ಜೀವನಿಗೆ ಸ್ವಾಗತ. ನಾನು ಇವತ್ತು ಒಳ್ಳೆ ಪುಷ್ಟಿಯಾದ, ರುಚಿಯಾದ, ಶಕ್ತಿಯುಳ್ಳ, ಆರೋಗ್ಯಕರವಾದ ಅರಿಶಿಣದ ಎಲೆನಲ್ಲಿ ನಾನು kadubu ಮಾಡ್ತಾ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ತೆಂಗಿನಕಾಯಿ ಫಸ್ಟ್ಗೆ ತೆಂಗಿನಕಾಯಿ ಮತ್ತೆ ಎರಡು ಏಲಕ್ಕಿ, ಬೆಲ್ಲನ ನಾನು ಇವಾಗ ಇದನ್ನ ಸ್ಟಫಿಂಗಿಗೆ ಪೌಡ್ರ್ ಮಾಡ್ಕೊಳ್ತೀನಿ. ಹ್ಮ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರನ್ನ ಮಳ್ಳೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಹಿಟ್ಟು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪನೇ ಉಪ್ಪು ಒಂಚೂರು ಹಾಕಿದ್ದೀನಿ. ಸ್ವೀಟು ಇದಾಗತ್ತಲ್ಲ, ಸ್ವೀಟು ಖಾರ ಎರಡು ಇರೋದ್ರಿಂದ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಿಟ್ಟು ಹಾರಿದ್ಮೇಲೆ ನೈಸಿಗೆ ಮಿದ್ಕೋಬೇಕು. ಇವಾಗ ಇದು ಹಿಂಗಿರ್ಲಿ. ಅದ್ರೊಳಗಡೆಗೆ ನಾನು ಸ್ವೀಟು ಖಾರ ಎರಡು ಮಾಡೋದ್ರಿಂದ ಸ್ಟಫಿಂಗಿಗೆ ಸ್ವಲ್ಪ ಖಾರದ್ದು ಒಗ್ಗರಣೆ ಇಟ್ಕೊಳ್ತೀನಿ. ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಂದು ಸ್ವಲ್ಪ ಸಾಸಿವೆ, ಒಂಚೂರು ಜೀರಿಗೆ, ಹಸಿಮೆಣಸಿನ್ಕಾಯಿ ಮೊದ್ಲಿಗೆ ಹಾಕ್ತೀನಿ. ಎಣ್ಣೆ ಒಳಗಡೆ ಬಿಟ್ಟರೆ ಖಾರ ಮಿಶ್ರಣ ಆಗುತ್ತೆ. ಇವಾಗ ಈರುಳ್ಳಿ ಹಾಕೊಳ್ತೀನಿ. ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಚೂರು ಚೂರು ಚಿಲ್ಲಿ ಪೌಡರು, ಒಂಚೂರು ಗರಂ ಮಸಾಲ ಪೌಡರು. ಇವಾಗ ನಾನು ಕ್ಯಾರೆಟನ್ನು ಹಚ್ಚಿ ಹಾಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಎಲ್ಲ ಹಿಡಿಯೋದು ಅಷ್ಟು ಸಿಹಿಯಾಗಿರುತ್ತಲ್ಲ ಕ್ಯಾರೆಟು, ಅದಕ್ಕೆ ಚಿಲ್ಲಿ ಪೌಡ್ರು ಮೆಣಸಿನ್ಕಾಯಿ ಎರಡನ್ನೂ ಹಾಕೋಬೇಕು. ಅದು ಸ್ವೀಟ್ ಸ್ವೀಟ್ ಆಗುತ್ತೆ. ಬೇಕಾದ್ರೆ ಇದು ಆಲೂಗೆಡ್ಡೆ ತುರಿನಲ್ಲೂ ಮಾಡ್ಕೋಬೋದು. ನಾನು ಕ್ಯಾರೆಟ್ ತುರಿನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಆಫ್ ಮಾಡ್ಕೊಳ್ತೀನಿ. ಇದು ಆರೋದ್ಮೇಲೆ ನಾನು ಇದು ಮಾಡ್ತೀನಿ. ಸ್ವಲ್ಪ ಆರೋದಕ್ಕೆ ಇಡ್ತೀನಿ ಇದನ್ನು. ಎಲ್ಲ ನಾನು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ರೆಡಿ ಇದೆ. ಹಿಟ್ಟು ನಾನು ಇಟ್ಕೊಳ್ಳೋದಕ್ಕೆ ಚೂರು ಚೂರು ತುಪ್ಪ ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕೋಬೋದು. ನಾನು ತುಪ್ಪ ಇದೆ ಹಾಕೊಂಡಿದ್ದೀನಿ. ಬಟ್ಲಲ್ಲಿ ನೀರು ಅದಕ್ಕೆ ಒಂದು ಸ್ಪೂನ್ ಹಾಕು. ತುಪ್ಪ ಹಾಕಿ ಒಂದು ಮಿದ್ ಮಿದ್ದಿದ್ದೀನಿ ಇದನ್ನ. ಇವಾಗ ನಾವು ಎಷ್ಟು ನಾವು ತುಪ್ಪ ಹಾಕಿರೋದ್ರಿಂದ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ನಾವು ತಟ್ಕೋಬೋದು. ಒಂದು ಸ್ವಲ್ಪ ನೀರೋ ಎಣ್ಣೆನೋ ಸಹಾಯದಿಂದ ಒಂಚೂರು ಮೆತ್ತಗೆ ಮಾಡ್ಕೋಬೋದು. ಇದು ಸ್ವೀಟ್ ಅದನ್ನ ಹಾಕ್ತಾ ಇದ್ದೀನಿ ನಾನು. ಈ ಎಲೆನಲ್ಲೇ ಪೇಂಟ್ ಮಾಡ್ಕೊಂಬಿಟ್ಟು ಎಷ್ಟಕ್ಕೆ ಬೇಕು ಎಲೆ ಅಷ್ಟು ಕಟ್ ಮಾಡ್ಕೊಬೋದು. ಮಾಡ್ಬಿಟ್ರೆ ನಾವು ಜೋಡ್ಸೋಕ್ಕೆ ಜಾಸ್ತಿ ಹಿಡಿಯುತ್ತೆ.
ನಾನು ಒಂದು ಇಡ್ಲಿ ಟ್ರೇನಲ್ಲಿ ಖಾರದ ಸ್ವೀಟ್ನ ಮಾಡ್ತೀನಿ, ಇನ್ನೊಂದರಲ್ಲಿ ಖಾರನ ಮಾಡ್ತೀನಿ. ಹಂಗಾಗಿ ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಇಟ್ಟಿದ್ದೀನಿ, ಎಲ್ಲವೂ ಹಂಗೆ ಬೇಯುತ್ತೆ. ಬರೀ ಸ್ವೀಟೇ ಬೆಳಗ್ಗೆನೆ ತಿನ್ನಕ್ಕಾಗಲ್ಲ ಅಂತ ಅಂತಾರಲ್ವ ಕೆಲವರು, ಮತ್ತೆ ಕೆಲವ್ರು ಅನ್ನೋದೇನೋ ಅದು ಹಂಗೆ ಆಗುತ್ತೆ. ಆ ಒಂಥರ ಟಿಫನ್ ತುಂಬ ಹೊಟ್ಟೆ ತುಂಬ ತಿಂದ್ಬಿಟ್ರು ಬೇಗಡಿಸ್ದಂಗೆ ಆಗುತ್ತೆ ಬರೀ ಸ್ವೀಟು. ಅದಕ್ಕೆ ನಾನು ಎರಡನ್ನೂ ಸೇರಿಸಿ ಮಾಡ್ತೀನಿ. ಇವಾಗ ಇದು ಸ್ವೀಟ್ ಆಗಿದೆ, ಒಂದರಲ್ಲೇ ಎತ್ತಿ ಇಡ್ತೀನಿ. ಇಡ್ಲಿ ಪಾತ್ರೆಗೆ ಆಲ್ರೆಡಿ ನಾನು ನೀರು ಇಟ್ಟಿದ್ದೀನಿ, ನೀರು ಕಾಯೋದಕ್ಕೆ ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ. ಒಂದು ಟ್ರೈನ ಇಡ್ತಾ ಇದ್ದೀನಿ. ಇವಾಗ ಇನ್ನೊಂದನ್ನ ರೆಡಿ ಮಾಡ್ಕೊಳ್ತೀನಿ. ನಾನೇನು ಇದನ್ನ ಜಾಸ್ತಿ ಉರಿನಲ್ಲಿ ಇಟ್ಟಿಲ್ಲ, ಕಡಿಮೆ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಹಂಗಾಗಿ ಇನ್ನೊಂದು ರೆಡಿ ಮಾಡ್ಕೋಬೋದು. ಇದು ಹಿಂದೆಗಡೆ ಎಲೆಗಿಂತ ಮುಂದೆಗಡೆ ಎಲೆನೇ ತುಂಬ ಈಸಿಯಾಗಿ ಬರುತ್ತೆ. ವರ್ಷಕ್ಕೊಂದ್ಸತಿ ಇದನ್ನ ಅರ್ಶಿಣದ ಎಲೆನಲ್ಲಿ ಈ ಥರ ಕಡುಬು ಮಾಡಿದ್ರೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ನಾವು ಇದನ್ನ ಕಟ್ ಮಾಡ್ಬೇಕಾದ್ರೆ ಒಂಥರ ಗಮ್ ಅಂತ ಸ್ಮೆಲ್ ಬರುತ್ತೆ. ಅರ್ಶಿಣದ ಎಲೆ ಆಯುರ್ವೇದಿಕ್, ಇದು ಆಂಟಿಸೆಪ್ಟಿಕ್ ಥರ ತುಂಬ ಒಳ್ಳೇದು ಇದು ಅರ್ಶಿಣ ಎಲೆ. ಹಂಗಾಗಿ ವರ್ಷಕ್ಕೆ ಒಂದ್ಸತಿ ಅಂತ ಏನಿಲ್ಲ, ಇಷ್ಟ ಇರೋರು ಯಾವಾಗಾದ್ರೂ ಬೇಕಾದ್ರೆ ಮಾಡ್ಕೋಬೋದು, ಚೆನ್ನಾಗಿರತ್ತೆ ಇದು. ಆದರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದ್ಸತಿ ಆದರೂ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅಷ್ಟೇ. ಅಂತ ಅಂದವರು ಖಾರದಲ್ಲೇ ಬೇಕಾದರೆ ಮಾಡ್ಕೋಬೋದು. ಆಲೂಗೆಡ್ಡೆ ಸ್ಟಫಿಂಗ್ ಆಗ್ಬೋದು, ಮತ್ತು ಕ್ಯಾರೆಟ್ ಹಾಕ್ಬೋದು. ಯಾವ ತರಕಾರಿನಾದರೆ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಒಗ್ಗರಣೆ ಮಾಡ್ಕೊಂಡ್ರೆ ಯಾವ ಸ್ಟಫಿಂಗ್ ಬೇಕಾದರೂ ನಾವು ಮಾಡ್ಕೋಬೋದು. ಖಾರ ಇಸ್ ಸ್ವೀಟ್ ಇಷ್ಟ ಇಲ್ಲ ಅಂದವರು ಈ ಥರ ಮಾಡ್ಕೋಬೋದು. ಅದು ಈ ಎಲೆ ಈ ಟೈಮಲ್ಲೇ ಸ್ವಲ್ಪ ಚೆನ್ನಾಗಿ ಸಿಗೋದು, ಬೇರೆ ಟೈಮಲ್ಲಿ ಸಿಗೋದಿಲ್ಲ. ನಾನು ಸ್ವೀಟ್ ಇಟ್ಟಿದ್ದೀನಿ, ಇದರಲ್ಲಿ ಖಾರದ್ದು ಇಡ್ತಾ ಇದ್ದೀನಿ. ಇವಾಗ ಕ್ಲೋಸ್ ಮಾಡಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ತೀನಿ. ಆಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮ ಸ್ವೀಟು ಖಾರ ಎರಡು ಮಾಡಿದ್ದೀನಿ ನಾನು. ಒಂಥರ ಓಪನ್ ಮಾಡಿದ್ರೇನೆ ಗಮ್ ಗಮ್ ಅಂತ ಬರ್ತಾ ಇದೆ. ಬಿಸಿ ಬಿಸಿ ಕಡುಬು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಕ್ಳುಗಳಿಗೆಲ್ಲ ತುಂಬ ಈ ಕೋಲ್ಡ್ಗೆ ಅರ್ಶಿಣದ ಎಲೆದು ತುಂಬಾನೇ ಒಳ್ಳೇದು, ಮಾಡಿಕೊಡಿ. ಮತ್ತೆ ನನ್ನ ನನ್ನ ವಿಡಿಯೋ ನೋಡಿ ನೀವು ಕಮೆಂಟ್ ಹಾಕ್ರಿ.
ನೋಡಿ, ಒಳ್ಳೆ ರುಚಿಕರವಾದ ಅರಿಶಿಣದ ಎಲೆದು ಕಡುಬು ಮಾಡಿದ್ದೀನಿ. ನೋಡಿ, ನೀವು ಒಂದ್ಸತಿ ಮಾಡಿ, ಎಲ್ಲರಿಗೂ ತುಂಬಾನೇ ಒಳ್ಳೇದು ಆರೋಗ್ಯಕ್ಕಿದು. ನಾವು ಬಡಿಸುವಾಗ ಈ ಥರ ತೆಕ್ಕೊಟ್ರೆ ಅವರು ತುಂಬ ಬಿಸಿ ಇದೆ, ಸ್ವಲ್ಪ ಹಾರಿದ್ರೆ ಇದಾಗುತ್ತೆ. ಹಿಂಗೆ ಓಪನ್ ಮಾಡಿ ಮಾಡಿ ತಿನ್ನೋವಾಗ ಓಪನ್ ಮಾಡ್ಕೊಂಡ್ರೆ ಒಳ್ಳೇದು. ಹಿಂಗೆ ಮುಚ್ಚಿಟ್ರೆ ಆರೋಗಲ್ಲ, ಇದು ಚೆನ್ನಾಗಿರುತ್ತೆ. ತುಂಬಾನೇ ಹೆಲ್ದಿ ಫುಡ್ ಇದು. ನೀವೆಲ್ಲರೂ ಒಂದ್ಸತಿ ಮಾಡಿ ಸ್ನೇಹಿತರೆ. ನಾನು ಖಾರ ಮತ್ತು ಸ್ವೀಟು ಎರಡು ಮಾಡಿದ್ದೀನಿ, ಕೂಲಂಕುಷವಾಗಿ ತೋರಿಸಿದ್ದೀನಲ್ಲ, ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.